ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ಗೆ ಸ್ವಾಗತ. ನಮ್ಮಮ್ಮ ಇವತ್ತು ಮಳೆ ಬರ್ತೈತೆ ಅಂದ್ಬಿಟ್ಟು ಸ್ಪೆಷಲ್ ರೆಸಿಪಿ ಮಾಡ್ತವ್ರೆ. ನೋಡೋಣ ಬನ್ನಿ ಏನು ಮಾಡ್ತಾರೆ ಅಂತ ನೋಡೋಣ.
ಈಗಳಮ್ಮ ನುಗ್ಗೆ ಸೊಪ್ಪಿನ bonda ಮಾಡೋಣ ಅಂತ ನುಗ್ಗೆ ಸೊಪ್ಪು ಕಿತ್ಕೊಂಡ್ಬಂದಿದ್ದೀನಿ.
ನಮ್ಮಮ್ಮ ಮಳೆ ಬರ್ತು ಅಂದ್ಬಿಟ್ಟು ನುಗ್ಗೆ ಸೊಪ್ಪಿನ bonda ಮಾಡ್ತವ್ರೆ.
ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ.
ಕರಿಬೇವು ಸೊಪ್ಪು
ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಬರೀ ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು ಎರಡು ಹಾಕಿ ಈರುಳ್ಳಿ ಜೊತೆ ಮಾಡಿ bonda ಮಾಡಿದ್ರೆ ಚೆನ್ನಾಗಿರ್ತದೆ. ನಿಂಗೆ ಕೊತ್ತಂಬರಿ ಸೊಪ್ಪು ಬೇಕು ಅಂತ ಏನು ಅನ್ಸಲ್ಲ.
ಸಕ್ಕತ್ತಾಗಿರುತ್ತೆ bonda. ನೀವು ಮತ್ತೆ ಮತ್ತೆ ಆಸೆ ಪಟ್ಟು ಮಾಡ್ಕೊಂಡು ತಿಂತೀರ, ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕಡಲೆ ಹಿಟ್ಟು ಜರಡೆ ಹಿಡ್ದು ಇಕ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ತೀನಿ.
ಉಪ್ಪು.
ಇದೆಲ್ಲ ಹಾಕ್ಕೊಂತೀನಿ. ಗಳಮ್ಮ ಕಲಸ್ಕೊಂತೀನಿ.
ನಿಂಗೆ bonda ಇಷ್ಟ ಏನಮ್ಮ?
ನನಗೂ ಇಷ್ಟ ಅಮ್ಮ.
ಯಾವ ಥರ ಇರ್ಬೇಕು bonda ನಿಮಗೆ?
ನನಗೆ ಗರಿ ಗರಿ ಎಂಬಂಗಿರಬೇಕು, ಸ್ವಲ್ಪ ಖಾರವಾಗಿರಬೇಕು.
ನಿನಗೆ ಖಾರವಾಗಿರ್ಬೇಕು bonda.
ಖಾರವಾಗಿರಬೇಕು.
ಯಾವ bonda ಅಂದರೆ ಬಜ್ಜಿ, ಮೆಣಸಿನ್ಕಾಯಿ ಆ ಥರದ bonda ಇಷ್ಟನಾ?
ಮೆಣಸಿಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಇದು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು ಹಾಕಿದ bonda ಆದರೆ ನನಗೆ ಇಷ್ಟ.
ಸೊಪ್ಪಿನ bonda ಇಷ್ಟ ನಿನಗೆ? ನನಗೂ ಇದೇ ಥರ ಸೊಪ್ಪಿನ bondaನೇ ಇಷ್ಟ. ಒಟ್ನಲ್ಲಿ ಖಾರವಾಗಿರ್ಬೇಕು, ನಿನಗೆ ಬಾಯಿ ಚುರ್ರು ಅನ್ಬೇಕು. ಕಲ್ಸ್ಕೊಂಡಾ?
ನಮ್ಮ ಕಲಸ್ಕೊಂಡು ಈಗ ಹಾಕ್ತೀನಿ. ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ.
ಬೇಗ ಬೇಗ ಹಾಕು, ಮಳೆ ಬಂದರೆ ಕರೆಂಟ್ ಪೋಯ, ಆಮೇಲೆ bonda ಇಲ್ಲ ಏನೂ ಇಲ್ಲ.
ನೋಡು,
ಸಿಕ್ಕಾಪಟ್ಟೆ ಗುಡುಗ್ತೈತೆ ನಮ್ಮೂರಲ್ಲಿ. ನಿಮ್ಮೂರಲ್ಲೆಲ್ಲ ಮಳೆ ಹೆಂಗೆ? ಕಮೆಂಟ್ ಮಾಡಿ.
bonda ಹಾಕ್ತಿದ್ದೀನಿ. ಯಾರ್ಯಾರಿಗಿಷ್ಟ bonda ಬೇಗ ಬಂದು ತಿನ್ರಿ.
ಬೇಗ ಬರ್ರಿ. ಮಳೆ ಬರ್ತೈತೆ, ಆಮೇಲೆ ಕರೆಂಟ್ ಹೋಗ್ಬಿಡ್ತದೆ, ನಮಗೆ ಸಿಗುತ್ತೋ ಇಲ್ವೋ bonda.
ಜೋರಾಗಿ ಮಳೆ ಬಂದರೆ ಒಲೆ ಮ್ಯಾಗ ನೀರು ಬೀಳ್ತವೆ, ಇರಿಸ್ಲು ಬಡ್ದು.
ಅದಕ್ಕೆ ಬೇಗ ಬೇಗ ಹಾಕ್ತಾ ಇದೀವಿ. ಮಾಯದಂತ ಮಳೆ ಬಂತಣ್ಣ ಮಗದಾದ ಕೆರೆಗೆ. ಹಾಡು ಬರುತ್ತೆ ನಮ್ಮ ಇದು ನಿಮಗೆ?
ಇಲ್ಲಪ್ಪ, ಅಷ್ಟೊಂದೇನು ಬರಲ್ಲ ನಮಗೆ.
ನಂಗೆ ಆ ಹಾಡು ಇಷ್ಟ ಆದರೆ ಬರಲ್ಲ.
ಮಾಯದಂತ ಮಳೆ ಬಂತಣ್ಣ ಹೊರಗಾದ ಕೆರಿಗೆ.
ಏ ಮಗದಾದ ಕೆರೆಗೆ.
ಹೊರಗಾದ ಕೆರೆ.
ಹ್ಞೂ, ಊರಿಂದ ಹೊರಗೆ ಇರುತ್ತಲ್ಲ, ಅದಕ್ಕೆ ಹೊರಗಾದ ಕೆರೆ.
ಊರಿಂದ ಹೊರಗೆ ತಾನೇ ಕೆರೆ ಇರೋದು.
ಹಾ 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 ನಿನಗೆ ಹೆಂಗ್ ಬೇಕೋ ಹಂಗೆ ರಿಲೀಕ್ಸ್ ಚೇಂಜ್ ಮಾಡ್ಕೊಂಬಿಡು.
ಅಷ್ಟೇ.
ಮಳೆ ಬರಲಿ, ಮಳೆ ಬರೋಕ್ಕಿಂತ ನಮ್ಮ ಮುಂಚೆ ನಮ್ಮ ಬೋಂಡನೂ ಆಗ್ಬಿಟ್ಟು ನಮ್ಮ ಹೊಟ್ಟೆ ಸೇರ್ಕೊಂಬಿಡ್ಲಿ ಅಲ್ವಮ್ಮ? ಇಲ್ಲಾಂದರೆ ಕರೆಂಟ್ ಹೋದರೆ ಎಲ್ಲ ಕೆಲಸ ಎಲ್ಲ ವ್ಯರ್ಥ ಆಗುತ್ತೆ. ಆಯ್ತಮ್ಮ? ಬೇಯ್ತಾ bonda?
ಓ, ಇಗಳ ಮೆತ್ತತೀನಿ. ಎಲ್ಲೋ ಮಳೆ ನೀರು ಸಿಡಿತಿದ್ದಂಗೆ ಎತ್ತುತ್ತೀನಿ.
ನಮ್ಮಮ್ಮ bonda ಕರ್ದಿಕ್ಕೋರೆ, ಅದು ಬಿಸಿ ಬಿಸಿ ತಿಂದ್ರೇ ಚಂದ. ಹೊಗೆ ಹೋಗ್ತೈತೆ ಬೋಂಡದೊಳಗಡೆ, ಹೊಗೆ ಹೋಗ್ತೈತಮ್ಮ. ಈ ಥರ bonda ತಿಂದ್ರೇ ಮಜಾ. ಸಕ್ಕತ್ತಾಗಿದೆ. ಮಧ್ಯ ಮಧ್ಯ ಮೆಣಸಿನ್ಕಾಯಿ, ಸೊಪ್ಪು ಸಕ್ಕತ್ತಾಗಿ ಅನಿಸ್ತಾ ಇದೆ.
ಅದಲ್ಲದೆ ಇದು
ಬಾಯೆಲ್ಲ ಚುರ್ರ್ ಅಂತ ಐತೆ.
ಒಳ್ಳೇದು, ಇಂಥ ಸೊಪ್ಪೆಲ್ಲ ಜೊತೆಗೆ ಸೇರಿಸಿ ತಿನ್ನೋದು.
ಇವಾಗ ಹೆಂಗೆ ಬರ್ತೈತೆ ನೋಡ್ರಿ.
ತಿನ್ನೋದು ಒಳ್ಳೇದು.
ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಮಾಡ್ಕೊಂಡು ತಿನ್ನಿರಿ, ತುಂಬ ಇಷ್ಟಪಡ್ತೀರ. ಸೊಪ್ಪಿನ bonda, ಈರುಳ್ಳಿ bonda, ಮೆಣಸಿನ್ಕಾಯಿ ಬೋಂಡಾಗಿಂತ ಇದು ಸಕ್ಕತ್ತಾಗಿರುತ್ತೆ ಸೊಪ್ಪಿನ bonda ಅಲ್ವೇನಮ್ಮ? ನಮಗಿಷ್ಟ. ನಿಮಗೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ನೋಡೋಣ. ನಮ್ಮ ಥರನೇ ಟೇಸ್ಟ್ ಯಾರಿಗೆಲ್ಲ ಇದೆ ಅಂತ ಗೊತ್ತಾಗುತ್ತೆ.
ಚೆನ್ನಾಗಿರುತ್ತೆ ತಿಂಬಕ್ಕೆ.
ಆಯಿತು ನಮ್ಮ ಸೊಪ್ಪಿನ bonda. ನಿಮಗೂ ಇಷ್ಟ ಆದರೆ ಲೈಕ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತಾರೆ ಎಲ್ಲರೂ ನಮ್ಮ ಬರುವಿಕೆಗೆ. Thank you so much.